ಕ್ಲಿಯರ್ ಆಗಿಲ್ಲ ಅಂತ ಗುತ್ತಿಗೆದಾರ ಸಂಘದ ಆರೋಪ ಮಾಡಿದ್ದು. ಇವಾಗ DCM ಅವ್ರನ್ನ ಭೇಟಿಯಾಗಿದ್ದೆ, DCM ಅವರನ್ನ ಭೇಟಿಯಾಗಿದ್ರೆ DCM ಅವರು ಏನು ಭರವಸೆ ಕೊಟ್ಟರು?
ಸರ್, ಈಗ BBMPಯಲ್ಲಿ ನಮಗೆ ಪೇಮೆಂಟು ಈಸಿಯಾಗಿ ಆಗ್ತಾಯಿದೆ, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ನಮಗೆ 10% ಇಟ್ಕೊಂಡಿದ್ದಾರೆ, ಅದನ್ನು ರಿಲೀಸ್ ಮಾಡಿ. ನಾಗಭೂಷಣ ರಿಪೋರ್ಟ್ ಬಂದಿದೆ, ಅದು ರಿಲೀಸ್ ಮಾಡಿ ಅಂತ ಹೇಳಿದ್ರಿ. 2 ವರ್ಷದ್ದು ಪೇಮೆಂಟು ನಮ್ಗೆ ಬ್ಯಾಲೆನ್ಸ್ ಇದೆ. ಈಗ 2023 ಏಪ್ರಿಲಿಂದ ಬ್ಯಾಲೆನ್ಸ್ ಇದೆ. ಈಗ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ. ಈಗ ರಿಲೀಸ್ ಮಾಡಿಸ್ಕೊಡ್ತೀನಿ, ಕಮಿಷನರ್ಗೆ ಡಿಸ್ಕಸ್ ಮಾಡಿ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಅಪ್ ಟು ಡೇಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
2 ಡೇಸ್ ಅಪ್ ಟು ಡೇಟ್ ಮಾಡ್ತೀನಿ ಅಂತ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ
ಅದು ಹೇಳಿ,
ನಿಮ್ಮ ಸಮಸ್ಯೆ ಇವಾಗ
ಸಮಸ್ಯೆ ಈಗ ಸದ್ಯಕ್ಕೆ ನಮ್ಮದೇನು ಈಗ ಸದ್ಯಕ್ಕೆ ಸಮಸ್ಯೆ ಇಲ್ಲ. ನಾವು ಲೆಟ್ರ್ ಎಲ್ಲ ಕೊಟ್ಟಿದ್ದೀರಿ. ಈಗ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ನಾನು ಕಮಿಷನರ್ ಹತ್ರ ಮಾತಾಡ್ಬಿಟ್ಟು ಇಮಿಡಿಯೇಟಾಗಿ ರಿಲೀಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಪ್ ಟು ಡೇಟ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಅದು ಅಪ್ ಟು ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ದು ಏನು ಪೆಂಡಿಂಗ್ ಇದೆಯೋ ಬ್ಯಾಲೆನ್ಸು ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ. ನಾವು ಅದೇ ರಿಕ್ವೆಸ್ಟ್ ಮಾಡಿದ್ದೀರಿ. ಪ್ರತಿ ವರ್ಷ ಟ್ಯಾಕ್ಸ್ ಕಲೆಕ್ಷನ್ ಆದಾಗ ಪ್ರತಿ ವರ್ಷವೂ ನಮಗೆ ರಿಲೀಸ್ ಮಾಡ್ತಾ ಇದ್ದಾರೆ ಸರ್ ಅಂತ. ಆಯಿತು, ನಾನು ಕಮಿಷನ್ ಕರೆದುಬಿಟ್ಟು ಮಾಡಿಸ್ಕೊಡ್ತೀನಿ, ಎಲ್ಲ ಅಪ್ ಟು ಡೇಟ್ ಮಾಡ್ಕೊಂಡ್ರೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು ಸರ್?
ನಂದಕುಮಾರ್, BBMP ಗುತ್ತಿಗೆದಾರ ಸಂಘದ ಅಧ್ಯಕ್ಷರು. ಇವರು ಸೆಕ್ರೆಟರಿ ಇವರು.
ಕ್ಲಿಯರ್ ಆಗಿಲ್ಲ ಅಂತ ಗುತ್ತಿಗೆದಾರ ಸಂಘದ ಆರೋಪ ಮಾಡಿದ್ದು. ಇವಾಗ DCM ಅವ್ರನ್ನ ಭೇಟಿಯಾಗಿದ್ದೆ, DCM ಅವರನ್ನ ಭೇಟಿಯಾಗಿದ್ರೆ DCM ಅವರು ಏನು ಭರವಸೆ ಕೊಟ್ಟರು?
ಸರ್, ಈಗ BBMPಯಲ್ಲಿ ನಮಗೆ ಪೇಮೆಂಟು ಈಸಿಯಾಗಿ ಆಗ್ತಾಯಿದೆ, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ನಮಗೆ 10% ಇಟ್ಕೊಂಡಿದ್ದಾರೆ, ಅದನ್ನು ರಿಲೀಸ್ ಮಾಡಿ. ನಾಗಭೂಷಣ ರಿಪೋರ್ಟ್ ಬಂದಿದೆ, ಅದು ರಿಲೀಸ್ ಮಾಡಿ ಅಂತ ಹೇಳಿದ್ರಿ. 2 ವರ್ಷದ್ದು ಪೇಮೆಂಟು ನಮ್ಗೆ ಬ್ಯಾಲೆನ್ಸ್ ಇದೆ. ಈಗ 2023 ಏಪ್ರಿಲಿಂದ ಬ್ಯಾಲೆನ್ಸ್ ಇದೆ. ಈಗ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ. ಈಗ ರಿಲೀಸ್ ಮಾಡಿಸ್ಕೊಡ್ತೀನಿ, ಕಮಿಷನರ್ಗೆ ಡಿಸ್ಕಸ್ ಮಾಡಿ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಅಪ್ ಟು ಡೇಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
2 ಡೇಸ್ ಅಪ್ ಟು ಡೇಟ್ ಮಾಡ್ತೀನಿ ಅಂತ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ
ಅದು ಹೇಳಿ,
ನಿಮ್ಮ ಸಮಸ್ಯೆ ಇವಾಗ
ಸಮಸ್ಯೆ ಈಗ ಸದ್ಯಕ್ಕೆ ನಮ್ಮದೇನು ಈಗ ಸದ್ಯಕ್ಕೆ ಸಮಸ್ಯೆ ಇಲ್ಲ. ನಾವು ಲೆಟ್ರ್ ಎಲ್ಲ ಕೊಟ್ಟಿದ್ದೀರಿ. ಈಗ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ನಾನು ಕಮಿಷನರ್ ಹತ್ರ ಮಾತಾಡ್ಬಿಟ್ಟು ಇಮಿಡಿಯೇಟಾಗಿ ರಿಲೀಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಪ್ ಟು ಡೇಟ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಅದು ಅಪ್ ಟು ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ದು ಏನು ಪೆಂಡಿಂಗ್ ಇದೆಯೋ ಬ್ಯಾಲೆನ್ಸು ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ. ನಾವು ಅದೇ ರಿಕ್ವೆಸ್ಟ್ ಮಾಡಿದ್ದೀರಿ. ಪ್ರತಿ ವರ್ಷ ಟ್ಯಾಕ್ಸ್ ಕಲೆಕ್ಷನ್ ಆದಾಗ ಪ್ರತಿ ವರ್ಷವೂ ನಮಗೆ ರಿಲೀಸ್ ಮಾಡ್ತಾ ಇದ್ದಾರೆ ಸರ್ ಅಂತ. ಆಯಿತು, ನಾನು ಕಮಿಷನ್ ಕರೆದುಬಿಟ್ಟು ಮಾಡಿಸ್ಕೊಡ್ತೀನಿ, ಎಲ್ಲ ಅಪ್ ಟು ಡೇಟ್ ಮಾಡ್ಕೊಂಡ್ರೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು ಸರ್?
ನಂದಕುಮಾರ್, BBMP ಗುತ್ತಿಗೆದಾರ ಸಂಘದ ಅಧ್ಯಕ್ಷರು. ಇವರು ಸೆಕ್ರೆಟರಿ ಇವರು.